ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಈ ಪುಟ್ಟ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರೋದು you I teaser ಬಗ್ಗೆ. ನಿಮ್ಗೆ ಗೊತ್ತಿದೆ, you I teaser already ಅದು ಅಪ್ಲೋಡ್ ಆಗಿ ಅದು ಲಕ್ಷ ಲಕ್ಷ ಓಡ್ತಾ ಇದೆ. ಅದು ಬಹುಶಃ ಕೆಲವೇ ಗಂಟೆಗಳಲ್ಲಿ ಕೋಟಿ ರೀಚ್ ಆಗೋ ಸಾಧ್ಯತೆಯೂ ಕೂಡ ಇದೆ. ಆದರೆ ಈ ಒಂದು ಟೀಸರ್ ಹೇಗಿದೆ, ಇದರಲ್ಲಿ ಏನು ಹೇಳೋಕ್ಕೆ upendra ಟ್ರೈ ಮಾಡ್ತಾ ಇದ್ದಾರೆ, ಸಿನಿಮಾದಲ್ಲಿ ಏನು ನಿರೀಕ್ಷೆ ಮಾಡ್ಬೋದು, ಈ ವಿಚಾರಗಳನ್ನ ಇಟ್ಕೊಂಡು ನಿಮ್ಮ ಎದುರುಗಡೆ ನಾನು ಕೂತಿದ್ದೀನಿ. ಅದನ್ನು ಹೇಳುವಂಥ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನಾನು ಒಂದು ವಿಚಾರ ಹೇಳಬೇಕು ನಿಮಗೆ. ಕೆಲವು ಒಂದು ಎರಡು ಮೂರು ತಿಂಗಳ ಹಿಂದೆ ನಾನು ಆಕಾಶ್ ಸ್ಟುಡಿಯೋಗೆ ಹೋಗಿದ್ದೆ. ಅಲ್ಲಿ upendra ಅವರು ಸಿಕ್ಕಿದ್ರು ನನಗೆ. ಸಿಕ್ಕಾಗ ಒಂದೇನೋ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಕೊಂಡು ಹೀಗೆ ಕಾಫಿ ಕುಡ್ಕೊಂಡು ಕೂತ್ಕೊಂಡ್ವಿ. ಕೂತ್ಕೊಂಡಾಗ upendra ಅವರು ನನಗೊಂದು ಮಾತು ಕೇಳಿದರು, ಮತ್ತು ಗೌರೀಶ್ ಹೇಗಿದೆ ಜಗತ್ತು ಅಂತಂದರು. ನಾನು ಜಗತ್ತು ಅಂದರೆ ಏನು, ಜಗತ್ತಂದ್ರೆ ಹೊರಗಡೆ ಹಿಂಗೆ ನೋಡಿದಾಗ ಹಿಂಗಿದೆ, ನಾರ್ಮಲ್ ಆಗಿದೆ ಅನ್ನೋ ಥರ ನಾನು ತುಂಬ ಸಾಧಾರಣವಾದ ಉತ್ತರ ಕೊಟ್ಟೆ. ನಾನು ಜಗತ್ತು ಚೆನ್ನಾಗೇ ಇದೆಯಲ್ಲ ಸರ್ ಅಂತಂದೆ. ಅಲ್ಲ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಷ್ಟೊಂದೆಲ್ಲ ಹಾವಳಿ ಇಕ್ತಾ ಇದೆಯಲ್ಲ, ಇಷ್ಟೊಂದೆಲ್ಲ ಕ್ರಾಂತಿಕಾರಕ ಬದಲಾವಣೆಗಳೆಲ್ಲ ಆಗ್ತಾ ಇದೆಯಲ್ಲ, ಚೆನ್ನಾಗಿದೆ ಅಂತ ಹೆಂಗಂತೀರಿ ಅಂತಂದರು. ನಾನು ಅಂದೆ, ಇಲ್ಲ ಸರ್, ಪ್ರತಿ ಸಲ ಹೊಸದೇನೋ ಬಂದಾಗ ಮನುಷ್ಯ ಈ ಥರ ಪ್ಯಾನಿಕ್ ಆಗಿರೋದು ಇದೆ ಮತ್ತು ಅದಕ್ಕೊಂದು ಸೂತ್ರ, ಒಂದು ಸೊಲ್ಯೂಷನ್ ಕಂಡ್ಕೊಂಡ ಕಂಡ್ಕೊಂಡದ್ದು ಇದೆ. ಟಿ ವಿಗಳು ಬಂದಾಗೂ ಜನ ಪೇಪರ್ಗಳು ಹೋಯ್ತು ಅಂದ್ಕೊಂಡ್ರು, ಕಂಪ್ಯೂಟರ್ಗಳು ಬಂದಾಗ ಜನ ಪ್ರತಿಭಟನೆ ಮಾಡಿದರು, ಗ್ಯಾಸ್ ಸಿಲಿಂಡರ್ ಬಂದಾಗ ಜನ ಇಷ್ಟಪಟ್ಟಿರಲಿಲ್ಲ, ಟ್ರೈನ್ ಟ್ರೈನ್ಗಳು ಬಂದಾಗೂ ಪ್ರತಿಭಟನೆ ಮಾಡಿದ್ರೇನೋ ಎಲ್ಲೋ ಒಂದು ಕಡೆ, ಅಥವಾ ಅದು ಅದು ಸಾಧ್ಯ ಇಲ್ಲ ಅಲ್ಲಿ ಹೋಗೋಕ್ಕೆ, ಅದ್ರೊಳಗಡೆ ಹೋಗೋಕ್ಕೆ ಅಂತ ಆಗಿತ್ತು. ಈ ಥರ ಸುಮಾರು ನಡೆದಿದೆ. ಇದು U I sorry A I ಕೂಡ ಒಂದು ತಂತ್ರಜ್ಞಾನ, ಮನುಷ್ಯನ ಮೀರಿದ್ದೇನಿದೆ ಸರ್, ಇದನ್ನು ಇದನ್ನು ಹ್ಯಾಂಡಲ್ ಮಾಡೋಕೆ ಮನುಷ್ಯ ಒಂದು ಒಂದು ಟೆಕ್ನಿಕ್ ಯೂಸ್ ಮಾಡ್ತಾನೆ, ಒಂದು ಏನೋ ಬಳಸ್ ಒಂದು ಅಂದರೆ ಇದನ್ನು ಕೂಡ ಓವರ್ಕಮ್ ಮಾಡ್ತಾನೆ ಅನ್ನೋ ಮಾತನ್ನು ನಾನು ಹೇಳಿದೆ. ಬಟ್ ಅವರು ಅದನ್ನು ಒಪ್ಪಲಿಲ್ಲ. ಇಲ್ಲ, ನೀವು ಅಂದ್ಕೊಂಡಷ್ಟು ಸರಳ ಅಲ್ಲ ಅದು ಅನ್ನೋ ಮಾತನ್ನು ಅವ್ರು ಹೇಳಿದರು. ಆಮೇಲೆ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ, ಹೌದು, ಇದು ನಾವು ಅಂದ್ಕೊಂಡಷ್ಟು ಸರಳ ಅಲ್ಲ ಮತ್ತು ಜಾಗತಿಕ ವಿದ್ಯಮಾನಗಳು ತನ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ ನಡೀತಿರುವಂಥ ಈ open A I, chat G P T ಥರದ ಪ್ಲಾಟ್ಫಾರ್ಮ್ಗಳಲ್ಲಿ ಮತ್ತು ಆ ಥರದ ಬೇರೆ ಬೇರೆ ಅದು ಮಲ್ಟಿನ್ಯಾಷನಲ್ ಎ ಐ ಕಂಪನಿಗಳಲ್ಲಿ ನಡೀತಿರುವಂಥ ವಿದ್ಯಮಾನಗಳು ನೋಡಿದರೆ, ಇಲ್ಲ, ಇದು it's not easy to survive this ಅನ್ನೋ ಥರ ಬರ್ತಾ ಇದೆ. ಹೀಗಾಗಿ ಸಾಕಷ್ಟು ಕಂಪನಿಗಳಲ್ಲಿ ಆ ಥರದ ಒಂದಷ್ಟು ವಿದ್ಯಮಾನಗಳು ನಡೀತಾವೆ. ಅಂದರೆ ಕಂಪನಿಗಳಲ್ಲಿ ಜಗಳ ಆಗುವಂಥದ್ದು ಮತ್ತು ಈಗ ಬಹುಶಃ ಜಗತ್ತು ಅಂದರೆ ಭಾರತ ಸರ್ಕಾರ ಸೇರಿದಂತೆ ಎಲ್ಲ ಸರ್ಕಾರಗಳು ಸೇರಿಕೊಂಡು ಎ ಐಯನ್ನು ಹೆಂಗೆ ಟ್ಯಾಕಲ್ ಮಾಡಬೇಕು, ಇದಕ್ಕೆ ಇದನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಅಥವಾ ಇದನ್ನು ಮ್ಯಾನೇಜ್ ಮಾಡೋ ನಿಟ್ಟಿನಲ್ಲಿ ಒಂದು ಕಾನೂನನ್ನು ಹೆಂಗೆ ತರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸರ್ಕಾರಗಳು ಯೋಚನೆ ಮಾಡ್ತಾ ಇವೆ. ನನಗೆ ಈಗದು ಗೊತ್ತಾಗಿತ್ತು, upendra ಅವರು ಅವಾಗಲೇ ಯೋಚನೆ ಮಾಡಿದ್ದು ಒಂದು ಎರಡು ಮೂರು ತಿಂಗಳಿಂದನೇ. ಯಾಕೆ ಇದು ನೆನಪು ಬಂತು ಅಂತಂದರೆ, ಇಲ್ಲಿ ಅವರು ಫಸ್ಟ್ ಡೈಲಾಗು ಕಳೆದ ಟೀಸರ್ನಲ್ಲೂ ಕೂಡ ಇದೇ ಡೈಲಾಗ್ ಬಂದಿತ್ತು, ಇದು ಎ ಐ ಅಲ್ಲ, ಇದು you I ಜಗತ್ತು ಅಂಥೇಳಿ. ಸೊ ಈ ಒಂದು ಟೀಸರ್ ನೀವು ನೋಡಿರ್ತೀರ, ನೋಡಿ ನಿಮಗೂ ಕೂಡ ಸಾಕಷ್ಟು ತಲೆ ಬಿಸಿಯಾಗಿರುತ್ತೆ, ತಲೆ ಕೆಡಿಸ್ಕೊಂಡಿರ್ತೀರ. ನಾನು ಕೂಡ ಸಾಕಷ್ಟು ತಲೆ ಕೆಡಿಸ್ಕೊಂಡು ಒಂದಷ್ಟು ಸಲ ನೋಡಿದೆ. ಆದರೆ ಇದರಲ್ಲಿ ಏನಿದೆ ಅನ್ನೋದನ್ನು ಅಬ್ಸರ್ವ್ ಮಾಡೋಕ್ಕಿಂತ ಏನಿಲ್ಲ ಅಂತ ಯೋಚನೆ ಮಾಡಿದರೆ ಇದು ಹೇಗೆ ವಿಶೇಷ ಅನ್ನೋದು ಗೊತ್ತಾಗುತ್ತೆ ಅಂತ ನನಗನ್ಸುತ್ತೆ. ಮೊದಲನೇದಾಗಿ ನೋಡಿ, ಅಬ್ಸರ್ವ್ ಮಾಡಿ, ಇದರಲ್ಲಿ ಒಂದು ಟಿಪಿಕಲ್ ಹೀರೋಯಿನ್, ಟಿಪಿಕಲ್ ಹೀರೋ ಆ ಥರದ್ದು ಏನೂ ಇಲ್ಲ ಮೊದಲನೇದು. ಎರಡನೇದು, ಇದರಲ್ಲಿ ಅಬ್ಸರ್ವ್ ಮಾಡಿ ನೀವು, ಇದರ ಡೈಲಾಗ್ಗಳೇ ಇಲ್ಲ. ಮೂರನೇದು, ಬೇರೆ ಟೀಸರ್ಗಳಲ್ಲಿ ಟ್ರೇಲರ್ಗಳು ನೋಡೋ ಹಾಗೆ ಹೀರೋ ಮತ್ತು ವಿಲನ್ ಮಧ್ಯೆ ಒಂದು ಫೈಟ್ ಅಂತ ನಾವು ಅಂತೀವಲ್ಲ, ಆ ಥರದ್ದಿಲ್ಲಿಲ್ಲ. ಓಕೆ, ಆಮೇಲೆ ಒಂದು ಸಣ್ಣ ಎಮೋಷ್ನಲ್ಲು ಕಾಮಿಡಿ ಏನೋ ಸೇರಿಸ್ಕೊಂಡು ನಮ್ದೆಲ್ಲ ಇದೆ ನಮ್ಮ ಸಿನಿಮಾದಲ್ಲಿ ಅಂತ ತೋರ್ಸೋಕ್ಕೆ ಪ್ರಯತ್ನ ಮಾಡುವಂಥದ್ದು ಬೇರೆ ಯಾವ ಥರದೊಂದು ಎಮೋಷ್ನಲ್ ಸೀನ್ ಆಗಲಿ ಕಾಮಿಡಿ ಸೀನ್ ಆಗಲಿ ಇಲ್ಲ. ಏನಿದೆ ಹಾಗಾದರೆ ಈ ಒಂದು you I ಟೀಸರ್ನಲ್ಲಿ, ಅದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ನಾನು ಇದಕ್ಕಿಂತ ಮುಂಚೆ ಕೂಡ ಟೀಸರ್ ಬಂದಾಗೂ ಕೂಡ ಇದು ಕಲ್ಕಿ ಅವತಾರದ ಬಗ್ಗೆ ಅನ್ನೋ ಮಾತನ್ನು ಯಾರೋ ಹೇಳಿದ್ದು ನಾನು ಕೇಳಿದೆ. ನನಗೆ ಆ್ಯಕ್ಚುಲಿ ಅವ್ರು ಆ ಥರ ಹೇಳಿದಾಗ ನಂಗೆ ನೆನಪು ಬಂದಿದ್ದೇನಂತಂದರೆ, ತುಂಬ ವರ್ಷಗಳ ಹಿಂದೆ upendra ಅವರು ಕಲ್ಕಿ ಅನ್ನೋ ಸಿನಿಮಾನೇ ಮಾಡಬೇಕು ಅಂತ ಹೊರಟಿದ್ರು ಮತ್ತು ಅದು ಡ್ರಾಪ್ ಆಯಿತು ಫಾರ್ ಸಮ್ ರೀಸನ್ ಅನ್ನೋ ಮಾತು ಕೂಡ ನನಗೆ ಕಿವಿಗೆ ಬಿದ್ದಿತ್ತು. ಈಗ ಅದೇ ಪ್ರಾಜೆಕ್ಟನ್ನು, ಕಲ್ಕಿ ಅವತಾರವನ್ನು ಅಥವಾ ಕಲ್ಕಿ ಪಾತ್ರವನ್ನು ಇಟ್ಕೊಂಡು ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಒಂದು ಜಗತ್ತನ್ನು, ಅಂದರೆ ಇವತ್ತಿನ ಜಗತ್ತನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟಿದಾರಾ upendra ಅನ್ನೋ ಪ್ರಶ್ನೆ ಮೂಡುತ್ತೆ. ಇಲ್ಲಿ ಪ್ರಶ್ನೆಗಳ ಯಾವುದೂ ಉತ್ತರ ಇಲ್ಲ. ಎರಡನೇದೇನಂತಂದರೆ, ನಾನು ಇನ್ನೂ ಒಂದು ನೆನಪು ಬರುತ್ತೆ ನನಗೆ, ಸಾರಿ ಈ ಥರದ್ದೇ ಜಾಸ್ತಿ ಹೇಳ್ತಾ ಇದ್ದೀನಿ. ಒಂದ್ಸಲ upendra ಅವ್ರ ಮನೇಲಿ ನಾವು ಕೂತ್ಕೊಂಡಿದ್ವಿ, ನಾನು ಮತ್ತು ನಮ್ಮ ಒಂದಷ್ಟು ಸ್ನೇಹಿತರಿದ್ದರು. ಆವಾಗ ಕಲಿಯುಗದ ಬಗ್ಗೆ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಮುಂದೆ ಸತ್ಯಯುಗ ಬರುತ್ತೆ ಅಂತ ಈ ಚರ್ಚೆ ನಡೀತಾ ಇತ್ತು. ನಾನು ಅವಾಗ ಸ್ಪಿರಿಚುವಲ್ ವಿಚಾರದ ಬಗ್ಗೆ ಒಂದು ಯಾವುದೇ ಹೇಳಿದೆ. ನೋಡಿ, ನಿಮ್ಮಂಥ ಯುವಕರೆಲ್ಲ ನೀವು ಸ್ಪಿರಿಚುವಾಲಿಟಿ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ಸತ್ಯಯುಗ ಆರಂಭ ಆಗ್ತಾ ಇದೆ ಅಂತ ಸ್ವಲ್ಪ ತಮಾಷೆ, ಸ್ವಲ್ಪ ಸ ಸ್ವಲ್ಪ ನಿಜ, ಎರಡೂ ಮಿಕ್ಸ್ ಮಾಡಿ ಹೇಳಿದ್ದು ಕೂಡ ನೆನಪಿದೆ. ಸೊ ಹಾಗೆ upendra ಅವರು ಅವ್ರ ಜೊತೆಗಿದ್ದಾಗ ಹೇಗೆಲ್ಲ ಅವ್ರ ತಲೆಗೆ ಹುಳ ಬಿಡ್ತಾರೆ ಅಥವಾ ಹೊಸದೊಂದು ಹೊಸ ಒಂದು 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 ನೋಟ ಕೊಡ್ತಾರೆ ಅವರು. ನೀವು ನೋಡ್ತಾ ಒಂಥರ, ನೀವು ನೋಡೋದೊಂಥರ ಇದ್ದರೆ ಅವ್ರು ಇನ್ನೊಂದು ಥರ ನಿಮ್ಗೆ ಹೇಳ್ತಾರೆ. ಅದೇ ಥರ ಈ you I teaser ಕೂಡ ಇದೆ. ಇದರಲ್ಲಿ ಏನಿಲ್ಲ ಅಂತ ನಾವು ನೋಡಿದ್ವಿ. ಏನಿದೆ ಅಂತ ನೋಡಿದರೆ ಅದೇ ಆಡಮ್ ಅಂಡ್ ಈವ್, ಅಲ್ಲಿಂದ ಶುರುವಾಗಂಥ ಸ್ಟೋರಿ. ಅಂದರೆ ನಮ್ಮ ಕೆಲವು ನಮ್ಮ ಧರ್ಮಗಳ ಪ್ರಕಾರ ನಮ್ಮ ಪೂರ್ವಜರು ಆದಮ್ ಅಂಡ್ ಹವ್ವ ಅಂತ ಇಸ್ಲಾಮಲ್ಲಿದ್ದರೆ, ಆಡಮ್ ಅಂಡ್ ಈವ್ ಅಂತ ಕ್ರಿಶ್ಚಿಯಾನಿಟಿನಲ್ಲಿದೆ. ಹಿಂದೂ ಧರ್ಮದಲ್ಲಿ ಅದಿಲ್ಲ. ಅಂದರೆ ಮೊದಲ ಪುರುಷ ಮೊದಲ ಸ್ತ್ರೀ ಇಬ್ಬರೂ ನಗ್ನರಾಗಿದ್ದರು. ಓಕೆ, ಮತ್ತು ಅವ್ರಿಗೊಂದು ಆ್ಯಪಲ್ ಸಿಕ್ತು, ಜ್ಞಾನದ ಹಣ್ಣು, ಅದನ್ನು ತಿಂದು ಆಮೇಲೆ ಅವರು ಬುದ್ಧಿವಂತರಾದರು, ಆಮೇಲೆ ಜಗತ್ತು ಶುರು ಆಯಿತು. ಅದು ತಿಂದೇ ಇದ್ದಿದ್ರೆ ಅವ್ರು ಬಹುಶಃ ತುಂಬ ಖುಷಿಯಾಗಿರ್ತಿದ್ರು. ಬಟ್ ಮನುಷ್ಯ ಅನ್ನೋದೇ ಹಾಗಲ್ವಾ, ಏನು ಮಾಡಬೇಡ ಅಂತ ಹೇಳ್ತಾರೆ, ಮನುಷ್ಯ ಅದನ್ನೇ ಮಾಡೋಕ್ಕೆ ಹೋಗ್ತಾನೆ. ಹೀಗಾಗಿಯೇ ಮನುಷ್ಯ ತುಂಬ ಸುಖದಲ್ಲೂ ಇದ್ದಾನೆ, ತುಂಬ ದುಃಖದಲ್ಲೂ ಇದ್ದಾನೆ, ಮತ್ತು ಹೊಸ ಹೊಸದೇನೋ ಮಾಡೋಕ್ಕೆ ಸಾಧ್ಯ ಆಗಿದೆ.
ಸೊ ಹಾಗೆ ಕಲ್ಕಿ ಸತ್ಯ, ಕಲಿಯುಗ ಎಂಡಾಗೋದು, ಸತ್ಯಯುಗ ಆರಂಭ ಆಗೋದು, ಕಲ್ಕಿ ಅವತಾರ, ಇದೆಲ್ಲ ನೋಡ್ತಾ ಹೋದರೆ ಇದರ ಸುತ್ತನೇ ಏನೋ ಒಂದು upendra ಅವರು ಒಂದು ಕಥೆನ ಹೆಣೆದಿದ್ದಾರ ಅನ್ನೋ ಅನುಮಾನ ಖಂಡಿತ ಬರುತ್ತೆ. ಆದರೆ ಇದು ಕೇವಲ ಅಲ್ಲಿಗೆ ಸೀಮಿತ ಆಗಿ ನಿಂತ್ಕೊಳ್ಳುವಂಥದ್ದು ಖಂಡಿತ ಅಲ್ಲ ಅನ್ಸುತ್ತೆ. ಯಾಕೆಂದರೆ ಯಾವುದೋ ಕಾಲದ ಯಾವುದೋ ಪುರಾಣದ ಒಂದು ಕಥೆಯನ್ನು upendra ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾಕೆ ಹೇಳ್ತಾರೆ ಹೇಳಿ ಅಲ್ವಾ? ಎಲ್ಲವೂ ಇವತ್ತಿಗೆ ರಿಲೇಟ್ ಆಗೋ ವಿಚಾರಗಳನ್ನ ಹೇಳ್ತಾರೆ. ಹೀಗಾಗಿ ಇದರಲ್ಲಿ ಬಹುಶಃ ಇವತ್ತು ನಾವೇನು ಅನುಭವಿಸ್ತಾ ಇದ್ದೀವಿ, ಧರ್ಮ ಧರ್ಮಗಳ ಮಧ್ಯೆ ಒಂದು ಹೊಡೆದಾಟ, ಜಾತಿಗಳ ಮಧ್ಯೆ ಕಿತ್ತಾಟ, ಓಕೆ, ಆಮೇಲೆ ರಾಜಕೀಯ ನಾಯಕರು ನಮ್ಮನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರೋದು ಅವ್ರ ಲಾಭಕ್ಕೋಸ್ಕರ, ಜನಸಾಮಾನ್ಯ ಬಡವನಾಗ್ತಾ ಹೋಗ್ತಾ ಇರೋದು, ಸೊ ಈ ಥರ ಎಲ್ಲ ವಿಚಾರಗಳನ್ನ ತಗೊಂಡು upendra ಅವರು ಯುವೈನಲ್ಲಿ ಬರಬಹುದಾ, ಬಂದಿದಾರಾ ಅನ್ನೋ ಅನುಮಾನ ಮೂಡುತ್ತೆ. ಆದರೆ ಅದನ್ನು ಅಷ್ಟು ಸಿಂಪಲ್ಲಾಗಿ ಹೇಳಿದೇ ಅದಕ್ಕೊಂದು ಬೇರೆ ಥರದ್ದೇ ಒಂದು ಒಂದು ವಿಷನ್ ಮೂಲಕ ಅವರು ಹೇಳಿದಾರೆ ಅಂತ ಅನಿಸುತ್ತೆ. ಸೊ ಗೊತ್ತಿಲ್ಲ upendra ಏನು ಮಾಡಿದಾರೆ ಅನ್ನೋದು upendra ಅವ್ರಿಗೆ ಬಿಟ್ಟು ಯಾರಿಗೂ ಗೊತ್ತಿರಲ್ಲ. ಇನ್ನು ಈ ಸಿನಿಮಾದಲ್ಲಿ ಒಂದಷ್ಟು ಪರಿಚಿತ ಮುಖಗಳಿವೆ. ಅದರಲ್ಲಿ ಸಾಧು ಕೋಕಿಲ ಅವ್ರು ಗೊತ್ತಾಗ್ತಾರೆ, ರವಿಶಂಕರ್ ಗೊತ್ತಾಗ್ತಾರೆ. ಸೊ ಹೀಗೆ ಆಮೇಲೆ ಇನ್ನೊಬ್ಬ ಹೀರೋಯಿನ್ reeshma nanaiaha ಇದ್ದಾರೆ ಅನಿಸುತ್ತೆ. ಸೊ ಹೀಗೆ ಸುಮಾರು ಜನ ಪರಿಚಿತ ಮುಖಗಳು ಕಾಣಿಸ್ತಾರೆ. ಕೊನೆಗೆ ಮಾತ್ರ upendra ಕಾಣ್ತಾರೆ, ಅವ್ರ ಮುಖ ಕಾಣುತ್ತೆ. ಸೊ ಒಟ್ಟಾರೆಯಾಗಿ upendra ಅವರು ತಮ್ಮ ಯು ಐನ ಈ ಟೀಸರ್ ಮೂಲಕ ಅದ್ಭುತವಾದ ಅಥವಾ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ಈಸಿಯಾಗಿ ಅರ್ಥ ಆಗದಿರುವಂಥ ಕಥೆನ ಹೇಳಕ್ಕೆ ಹೊರಟಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಅಲ್ಲಿ ಆ ಹೀರೋ ಇನ್ ಕೂತ್ಕೊಂಡಾಗ ಹಿಂದೆ ಒಂದಷ್ಟು ಅಬ್ಸರ್ವ್ ಮಾಡಿದರೆ ಅಲ್ಲೊಂದು ಲವ್ ಸ್ಟೋರಿ ಕೂಡ ಇದೆ ಅಂತ ಅನ್ಸುತ್ತೆ. ನಾನು ನೀನು, you and I ಅನ್ನೋದ್ರ ಬಗ್ಗೆ ಇದೆ, ಸತ್ಯ ಅಂತ ಇದೆ. ಸೊ ಅದೆಲ್ಲ ನೋಡಿದಾಗ ಒಂದು ಲವ್ ಸ್ಟೋರಿ ಕೂಡ ಇದೆ. ಅಫ್ಕೋರ್ಸ್ ಲವ್ ಸ್ಟೋರಿ ಇದ್ದೇ ಇರುತ್ತೆ, ಬಟ್ ಅದನ್ನು ಯಾವ ಥರ ಹೇಳಿದಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಸಾಕಷ್ಟು ವಿಚಾರಗಳನ್ನ ui ಟೀಸರಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ upendra, ಅಥವಾ ಅವ್ರು ಹೇಳಿದ್ದಾರೆ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ರಿವ್ಯೂ ಮುಗಿಸ್ತಾ ಇದ್ದೀನಿ. ui teaser ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೇಳಿದ್ದು ಸರಿ ಇರಬಹುದು, ಯಾಕೆಂದರೆ upendra ಅವರ ಯೋಚನೆಗೆ ಸರಿಗಟ್ಟಕ್ಕೆ ಆಗಲ್ಲ, ತಪ್ಪಾಗಬಹುದು. ಸೊ ಅದು ಸಿನಿಮಾ ಬಂದ ಮೇಲೆ ಗೊತ್ತಾಗುತ್ತೆ. ಬಟ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ರಿವ್ಯೂ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ನೋಡ್ತಾರೆ ಕನ್ನಡ ಚಿತ್ರಗಳನ್ನ. ನಮಸ್ಕಾರ.